ಮೊದಲನೆಯ ತಂಡದಿಂದ ಕದಂಬರು, ಕನ್ನಡದ ಒಂದು ಶ್ರೇಷ್ಠ ಮನೆತನಗಳ ಹೆಸರನ್ನ ಎಲ್ಲಾ ತಂಡಕ್ಕಿಟ್ಟತಿ. ಕ್ಲಾಪ್ಸ್ ಬರಲಿ ಜೋರಾಗಿ. ಮೊದಲನೆಯ ಪ್ರಶ್ನೆ ಕದಂಬ ತಂಡಕ್ಕೆ, ಕೀಟಾಹಾರಿ ಸಸ್ಯಗಳಿಗೆ ಉದಾಹರಣೆ ಕೊಡಿ. ಸರಿಯಾದ ಉತ್ತರ. ಮೊದಲನೇ ತಂಡಕ್ಕೆ 10 ಅಂಕಗಳು. ಎರಡನೆಯ ಪ್ರಶ್ನೆ ಎರಡನೆಯ ತಂಡಕ್ಕೆ ಗಂಗರು. ಗಂಗರು ತಂಡಕ್ಕೆ ಎರಡನೆಯ ಪ್ರಶ್ನೆ, ನೇರ ಪ್ರಶ್ನೆ, ಸಮುದಾಯ ಎಂದರೇನು?
ಒಂದು ನಿಶ್ಚಿತ ಪ್ರದೇಶದಲ್ಲಿ ವಾಸಿಸುವ ಜನರ ಸಮೂಹವನ್ನು ಸಮುದಾಯ ಎಂದು ಕರೆಯುತ್ತಾರೆ.
ಸರಿಯಾದ ಉತ್ತರ. ಕ್ಲಾಪ್ಸ್ ಬರಲಿ. 10 ಅಂಕ ಗಂಗರು ತಂಡಕ್ಕೆ. ಈಗ ವಿಜಯನಗರ ಸಾಮ್ರಾಜ್ಯಕ್ಕೆ ನೇರ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು?
ಬಚೇಂದ್ರಿ ಪಾಲ್.
ಸರಿಯಾದ ಉತ್ತರ. ಬಾದಾಮಿ ಚಾಲುಕ್ಯರು ತಂಡಕ್ಕೆ ನೇರ ಪ್ರಶ್ನೆ, ಮೌನ ಕಣಿವೆ ಹೋರಾಟ ಯಾವ ರಾಜ್ಯದಲ್ಲಿ ನಡೆಯಿತು? ಮೌನ ಕಣಿವೆ ಹೋರಾಟ ಯಾವ ರಾಜ್ಯದಲ್ಲಿ ನಡೆಯಿತು? ನಿಮ್ಮ ಟೈಮ್ ಹೋಗ್ತಾ ಇದೆ. ತಪ್ಪಾದ ಉತ್ತರ. ಹೊಯ್ಸಳರು ತಂಡಕ್ಕೆ ಪಾಸ್. ನೆಕ್ಸ್ಟ್ ಶಾತವಾಹನರು. ನೆಕ್ಸ್ಟ್ ಮೌರ್ಯರು. ತಪ್ಪಾದ ಉತ್ತರ. ನೆಕ್ಸ್ಟ್ ಚೋಳರು. ಸರಿಯಾದ ಉತ್ತರ. ಮೌನ ಕಣಿವೆ ಹೋರಾಟ ಕೇರಳ ರಾಜ್ಯದಲ್ಲಿ ನಡೆದಿದೆ. ಸೈಲೆಂಟ್ ವ್ಯಾಲಿ ಅಂತಾರೆ ಅದಕ್ಕ. ಇದು ಒಂದು IAS ಪತ್ರಿಕೆಯಲ್ಲಿ, ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂತ ಕ್ವಶನ್, ನಿಮ್ಮ ಪಠ್ಯದಲ್ಲಿ ಐತಿ, ಹೌದಾ? ನೆಕ್ಸ್ಟ್ ಹೊಯ್ಸಳರು, ಮಧ್ಯ ಶಿಲಾಯುಗವನ್ನು ಯಾವ ಶಿಲಾಯುಗ ಎನ್ನುವರು?
ಸೂಕ್ಷ್ಮ ಶಿಲಾಯುಗ ಎನ್ನುವರು.
ಸರಿಯಾದ ಉತ್ತರ. ಕೌಶಲ್ಯ ಭರಿತ ಸೂಕ್ಷ್ಮ ಶಿಲಾ ಆಯುಧಗಳನ್ನ ಆ ಯುಗದೊಳಗ ಬಳಸಿದ್ರು. ಅದಕ್ಕ ಮಧ್ಯ ಶಿಲಾಯುಗವನ್ನ ಸೂಕ್ಷ್ಮ ಶಿಲಾಯುಗ ಅಂತ ಕರೀತಾರ. Very good. ಈಗ ಶಾತವಾಹನರು ತಂಡಕ್ಕೆ ನೇರ ಪ್ರಶ್ನೆ. ಏಷ್ಯಾಟಿಕ್ ಸೊಸೈಟಿಯನ್ನು ಯಾವಾಗ ಸ್ಥಾಪಿಸಲಾಯಿತು?
1784.
ಸರಿಯಾದ ಉತ್ತರ. 1784ರಲ್ಲಿ ಸ್ಥಾಪನೆ ಆಯಿತು. 10 ಅಂಕ ಶಾತವಾಹನರ ತಂಡಕ್ಕೆ. ಮೌರ್ಯರು ತಂಡಕ್ಕೆ ನೇರ ಪ್ರಶ್ನೆ. ಬೆಳಗಾವಿ ವಿಭಾಗದ ಜಿಲ್ಲೆಗಳನ್ನು ಹೆಸರಿಸಿ.
ವಿಜಯಪುರ, ಬೆಳಗಾವಿ, ಬಾಗಲಕೋಟೆ, ಧಾರವಾಡ, ಗದಗ, ಹಾವೇರಿ, ಉತ್ತರ ಕನ್ನಡ.
ಸರಿಯಾದ ಉತ್ತರ. ಬೆಳಗಾವಿ ವಿಭಾಗದ 7 ಜಿಲ್ಲೆಗಳನ್ನು ಹೇಳಿದ ಮೌರ್ಯರು ತಂಡಕ್ಕೆ 10 ಅಂಕಗಳು. ಚೋಳರು ತಂಡಕ್ಕೆ ನೇರ ಪ್ರಶ್ನೆ, ಮೊದಲನೆಯ ಸುತ್ತಿನ ಕೊನೆಯ ಪ್ರಶ್ನೆ. ಪೌರತ್ವ ಕಾಯಿದೆ ಯಾವಾಗ ಜಾರಿಗೆ ಬಂದಿತು?
1955 ಡಿಸೆಂಬರ್ 30.
ಸರಿಯಾದ ಉತ್ತರ. ಚೋಳರು ತಂಡಕ್ಕೆ 10 ಅಂಕಗಳು. ಈಗ ಎರಡನೇ ಸುತ್ತಿನ ನೇರ ಪ್ರಶ್ನೆಗಳು ಪ್ರಾರಂಭ ಆಗುತ್ತವೆ. 8ನೇ ತಂಡದಿಂದ ಚೋಳರು ತಂಡಕ್ಕೆ ನೇರ ಪ್ರಶ್ನೆ. ಕ್ರೈಸ್ತರ ಮುಖ್ಯ ಕೇಂದ್ರ ಯಾವುದು? ಕ್ರೈಸ್ತರ ಮುಖ್ಯ ಕೇಂದ್ರ ಯಾವುದು?
ಇಟಲಿಯ ರೋಮ್ ನಗರ.
ಇಟಲಿಯ ರೋಮ್ ನಗರ ಸರಿಯಾದ ಉತ್ತರ. 10 ಅಂಕಗಳು ಚೋಳರು ತಂಡಕ್ಕೆ. ಇವಾಗ ಮೌರ್ಯರು ತಂಡಕ್ಕೆ ನೇರ ಪ್ರಶ್ನೆ. ಪುನರುಜ್ಜೀವನ ಪದದ ಅರ್ಥವೇನು? ಮರುಹುಟ್ಟು. ಮರುಹುಟ್ಟು ಸರಿಯಾದ ಉತ್ತರ. 10 ಅಂಕಗಳು ಮೌರ್ಯರು ತಂಡಕ್ಕೆ. ನೆಕ್ಸ್ಟ್ ಶಾತವಾಹನರು ತಂಡಕ್ಕೆ. ಬುಂಡೆಸ್ಟಾಗ್ ಇದು ಯಾವ ದೇಶದ ಶಾಸಕಾಂಗದ ಹೆಸರು?
ಜರ್ಮನಿ.
ಸರಿಯಾದ ಉತ್ತರ. ಜರ್ಮನಿಯ ಶಾಸಕಾಂಗದ ಹೆಸರು ಬುಂಡೆಸ್ಟಾಗ್. ನೆಕ್ಸ್ಟ್ ಹೊಯ್ಸಳರು ತಂಡಕ್ಕೆ ನೇರ ಪ್ರಶ್ನೆ. ದಕ್ಷಿಣ ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ದಕ್ಷಿಣ ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು?
ಅಣ್ಣೈಮುಡಿ ಸರಿಯಾದ ಉತ್ತರ. ಹೊಯ್ಸಳರು ತಂಡಕ್ಕೆ 10 ಅಂಕಗಳು. ಬಾದಾಮಿ ಚಾಲುಕ್ಯರು ತಂಡಕ್ಕೆ ನೇರ ಪ್ರಶ್ನೆ. ಬರಾನಿಯ ಕೃತಿ ಯಾವುದು?
ತಾರೀಖೆ ಫಿರೋಜ್ ಶಾಹಿ.
ಸರಿಯಾದ ಉತ್ತರ. ವಿದೇಶಿಯ ಸಾಹಿತ್ಯ ಕೃತಿಗಳಲ್ಲಿ ಬರ್ತಕ್ಕಂಥ ಬರಾನಿಯ ಒಂದು ಶ್ರೇಷ್ಠ ಕೃತಿ ತಾರೀಖೆ ಫಿರೋಜ್ ಶಾಹಿ. ಬಾದಾಮಿ ಚಾಲುಕ್ಯರು ತಂಡಕ್ಕೆ 10 ಅಂಕಗಳು. ಈಗ ನೇರ ಪ್ರಶ್ನೆ ವಿಜಯನಗರ ಸಾಮ್ರಾಜ್ಯ ತಂಡಕ್ಕೆ. ಭಾರತದ ಪಶ್ಚಿಮ ಕರಾವಳಿಯನ್ನು ಯಾವ ಹೆಸರಿನಿಂದ ಕರೆಯುತ್ತಾರೆ? ಭಾರತದ ಪಶ್ಚಿಮ ಕರಾವಳಿಯನ್ನು ಯಾವ ಹೆಸರುಗಳಿಂದ ಕರೆಯುತ್ತಾರೆ?
ಅರಬ್ಬಿ ಸಮುದ್ರ.
ತಪ್ಪಾದ ಉತ್ತರ.
ಕೊಂಕಣ ಮತ್ತು ಮಲಬಾರ್ ತೀರ.
ಗಂಗರು ತಂಡಕ್ಕೆ ಪಾಸ್.
ಕೊಂಕಣ ಮತ್ತು ಮಲಬಾರ್ ತೀರ.
ಕೊಂಕಣ ಮತ್ತು ಮಲಬಾರ್ ತೀರ ಸರಿಯಾದ ಉತ್ತರ. ಗಂಗರು ತಂಡಕ್ಕೆ 5 ಅಂಕಗಳು. ಈಗ ನೇರ ಪ್ರಶ್ನೆ ಗಂಗರು ತಂಡಕ್ಕೆ. ಪಾಲಿಟಿಕ್ಸ್ ಇದು ಯಾರ ಕೃತಿ? ಗಂಗರು ತಂಡಕ್ಕೆ
ಅರಿಸ್ಟಾಟಲ್.
ಸರಿಯಾದ ಉತ್ತರ. 5 ಅಂಕಗಳು, 10 ಅಂಕಗಳು ಗಂಗರು ತಂಡಕ್ಕೆ. ಕೊನೆಯ ಎರಡನೇ ಸುತ್ತಿನ ನೇರ ಪ್ರಶ್ನೆ ಕದಂಬರು ತಂಡಕ್ಕೆ. ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಎಷ್ಟು? ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಎಷ್ಟು?
12,756.
ಏನದು?
ಸಮಭಾಜಕ ವೃತ್ತದ ವ್ಯಾಸ.
Metre, kilometre.
metre,
Kilometre.
ಸರಿಯಾದ ಉತ್ತರ 12,756 ಕಿಲೋಮೀಟರ್. ನೋಡ್ರಿ, ಎಲ್ಲಾ ತಂಡಗಳು ತಮಗೆ ಬಂದಂತ ಪ್ರಶ್ನೆಗಳನ್ನ ಅತಿ ಸೊಗಸಾಗಿ ಉತ್ತರಿಸಿದಿರಿ. ಆದ್ರ ಇದ್ರೊಳಗ ಯಾರು ಬೋನಸ್ ತಗೊಂಡಿದ್ದೀರಿ, ಯಾರು ಒಂದು ನಿಮಗೆ ಬಂದ ನೇರ ಪ್ರಶ್ನೆಯನ್ನ ಕಳೆದುಕೊಂಡಿರಿ, ಮುಂದಿನ ಸುತ್ತಿನಲ್ಲಿ ನೀವು ಅವುಗಳನ್ನ ತಿದ್ದುಕೋಬೇಕು, ಸರಿಯಾದ ಉತ್ತರಗಳನ್ನು ಕೊಡಬೇಕು. ಅಂದಾಗ ನಿಮ್ಮ ತಂಡ ಈ ಸ್ಪರ್ಧೆಯಲ್ಲಿ ಮುಂದೆ ಬಹುಮಾನ ಗೆಲ್ಲುವಲ್ಲಿ ಮುಂದೆ ಹೋಗುತ್ತಾ.